ತಯಾರಿ ಮಾಡಿಕೊಳ್ಳೋ ವಿಚಾರದಲ್ಲಿ ಚರ್ಚೆ ಮಾಡಿದ್ವಿ. ಕ್ಯಾಂಡಿಡೇಟ್ ಸೆಲೆಕ್ಷನ್ ಇರ್ಬೋದು ಮತ್ತು ಪಕ್ಷದ ಸಂಘಟನೆ ಇರ್ಬೋದು, ಅಧ್ಯಕ್ಷರು ಮತ್ತು ಸಿ ಎಲ್ ಪಿ ನಾಯಕರು ಕೂಡ ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಚರ್ಚೆ ಮಾಡಿದ್ದೀವಿ. ಹೆಚ್ಚು ಸೀಟ್ಗಳನ್ನ ಗೆಲ್ಲಿಬೇಕು ಅಂತೇಳಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಸಚಿವರುಗಳಿಗೂ ಅವರವ್ರ ಕ್ಷೇತ್ರ ಜವಾಬ್ದಾರಿ ತಗೊಂಡು ಮಾಡಿ ಅಂತ ಹೇಳಿ ಅಷ್ಟೇ, ಬೇರೆ ಬೇರೆ ಇನ್ಯಾವುದು
ಸರ್, ಇದೇ ಸಂದರ್ಭದಲ್ಲಿ ಸರ್
ಸಚಿವರ ಸ್ಪರ್ಧೆ ಬಗ್ಗೆ ಏನಾದರೂ ಚರ್ಚೆ ಆಗಿದೆಯಾ?
ಇಲ್ಲ.
ಸರ್
ಅದೆಲ್ಲ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ. ಈಗೇನು ಪ್ರಪೋಸಲ್ಸ್ಗಳನ್ನು ಪಿ ಸಿ ಸಿ ತರಿಸ್ಕೊಂಡಿದೆ ಮತ್ತು ಜಿಲ್ಲೆಗೆ ಉಸ್ತುವಾರಿ ಸಚಿವರುಗಳಿಂದನೂ ತರಿಸ್ಕೊಂಡಿದ್ದಾರೆ. ಅದೆಲ್ಲವನ್ನು ಕೂಡ ಕಂಬೈನ್ ಮಾಡಿಕೊಂಡು ಎಲೆಕ್ಷನ್ ಸ್ಕ್ರೀನಿಂಗ್ ಕಮಿಟಿ ಮುಂದೆ ಹೋಗ್ತಾರೆ. ಬಹುಶಃ ನೆಕ್ಸ್ಟ್ ವೀಕ್ ಆಗ್ಬೋದು.
ಸರ್, ಪ್ರಕಾಶ್ ಹುಕ್ಕೇರಿ ಅವರು ಹೇಳಿದ್ದಾರೆ, ನಾವು ಫುಟ್ಬಾಲ್ ಅಲ್ಲ, ನಮ್ಮನ್ನೆಲ್ಲ ಅಭ್ಯರ್ಥಿಯನ್ನಾಗಿ ಮಾಡಕ್ ಹೋಗಬೇಡಿ.
ಹೈಕಮಾಂಡ್ ಮಾತುಗಳನ್ನ ಕೇಳೋದಿಕ್ಕೆ ನಾವೇನು ಫುಟ್ಬಾಲ್ಗಳ ಪ್ರತಿ ಸಲನೂ ಅವರು
ಬಗ್ಗೆ ನಾನೇನು ಕಾಮೆಂಟ್ ಮಾಡೋದು
ಸಂಸದ ಡಿ ಕೆ ಸುರೇಶ್ ಅವರು ಪ್ರತ್ಯೇಕ ರಾಷ್ಟ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಇದನ್ನೇ ಬಿಜೆಪಿ ನಾಯಕರು ಅಸ್ತ್ರ ಮಾಡ್ಕೊಂಡಿದ್ದಾರೆ.
ಇಲ್ಲ. ಯಾವ ಅರ್ಥದಲ್ಲಿ ಅವ್ರು ಹೇಳಿದಾರೋ ಗೊತ್ತಿಲ್ಲ ನನಗೆ. ಈ ದೇಶವನ್ನು ಒಗ್ಗೂಡಿಸೋದಕ್ಕೆ ಸಾವಿರಾರು ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ, ನೂರಾರು ವರ್ಷ ಹೋರಾಟ ಮಾಡಿದ್ದಾರೆ ಮತ್ತು ಮಹಾತ್ಮ ಗಾಂಧೀಜಿಯವರಿಂದ ಹಿಡಿದು ಬಹಳಷ್ಟು ಜನ ದೇಶಕ್ಕೆ ಸ್ವತಂತ್ರ ತರಬೇಕು ಮತ್ತು ದೇಶವನ್ನು ಒಗ್ಗೂಡಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದರು ಮತ್ತು ಅನೇಕ ಜನ ಮಹಾತ್ಮ ಗಾಂಧೀಜಿಯವರನ್ನು ಸೇರಿಸಿ ಪ್ರಾಣ ಕಳ್ಕೊಂಡಿದ್ದಾರೆ. ನಾವು ಒಗ್ಗೂಡಿಸುವಂಥ ಮಾತುಗಳನ್ನು ಆಡಬೇಕೇ ವಿನಃ ಒಡೆದು ಆಳುವ ಮಾತುಗಳನ್ನು ನಾವ್ಯಾರೂ ಆಡಬಾರ್ದು. ಸುರೇಶ್ ಅವರು ಯಾವ ಅರ್ಥದಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಅನಿಸಿಕೆ ಏನು ಅಂತ ಹೇಳಿದರೆ, ನಾವು ಭಾರತ ಭವ್ಯವಾದ ಭಾರತ. ನಾವು ಪಾಕಿಸ್ತಾನ ವಿಭಜನೆ ಆದಾಗಲೇ ನಾವ್ಯಾರೂ ಹುಟ್ಟಿರಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಆದಂಥ ಘಟನೆಗಳ ಬಗ್ಗೆ ನಾವು ಚರಿತ್ರೆಯಲ್ಲಿ ನಾವು ನೋಡಿದಾಗ ಬಹಳ ನೋವಾಗ್ತದೆ. ಹಾಗಾಗಿ ನಾವೆಲ್ಲ ಒಂದು ರಾಷ್ಟ್ರ, ಒಂದು ದೇಶ ಅಂಥೇಳಿ ಇರಬೇಕಾಗ್ತದೆ ಅನ್ನುವಂಥದ್ದು ನನ್ನ ಭಾವನೆ.
ಸರ್, ಈಗ ಮಾಜಿ ಸಚಿವ ಬಿ ಶಿವರಾಮ್ ಅವರು ಒಂದು ಮಾತು ಹೇಳಿರುವಂಥದ್ದು, ಬಿಜೆಪಿಗೆ ನಾವು ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಿದ್ವಿ, ಆದ್ರೆ ನಮ್ಮಲ್ಲಿ ಈಗ ಅದಕ್ಕಿಂತ ಜಾಸ್ತಿ ಆಗ್ತಾ ಇದೆ, ಅದನ್ನು ಸಿ ಎಂ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ ಅನ್ನುವಂಥ ಮಾತು.
ಸಿ ಎಂ ಗಮನಕ್ಕೆ ತಂದಿದ್ದರೆ ಒಳ್ಳೆಯದಲ್ಲ, ಕ್ರಮ ತಗೊಳ್ತಾರೆ.
ಸರ್, ಒಂದ್ ಕಡೆ ಬಾಲಕೃಷ್ಣ ಅವ್ರ ಹೇಳಿಕೆ, ಇನ್ನೊಂದ್ ಕಡೆ ಶಿವರಾಮ್ ಅವ್ರ ಹೇಳಿಕೆ, ಒಂದ್ ರೀತಿ ಪಕ್ಷಕ್ಕೆ ಮುಜುಗರ ಆಗಲ್ಲ ಸರ್? ಇಲ್ಲಿ ಒಂದ್ ಕಡೆಯಾಗಿ ಹಿರಿಯ ನಾಯಕರು ಕಂಟ್ರೋಲ್ ಮಾಡೋದ್ರಲ್ಲಿ ವಿಫಲರಾದ್ರ ಅಂತ.
ವೈಯಕ್ತಿಕ ವೈಯಕ್ತಿಕ ಹೇಳಿಕೆಗಳು ಪಕ್ಷದ ಹೇಳಿಕೆಗಳಲ್ಲ. ಅವರ ಅನಿಸಿಕೆಗಳನ್ನೆಲ್ಲ ಎಲ್ಲೋ ಒಂದು ಕಡೆ ಹೇಳಿರ್ತಾರೆ. ಅದನ್ನೇ ನಾವು ಕಾಂಗ್ರೆಸ್ ಪಕ್ಷದ ಹೇಳಿಕೆಯಾಗಿ ತಗೊಳಕ್ಕಾಗೋದಿಲ್ಲ. ವೈಯಕ್ತಿಕವಾಗಿ ಏನೋ ಈಗ ನನಗೇನೋ ಅನಿಸುತ್ತೆ ವೈಯಕ್ತಿಕವಾಗಿ. ಈಗ ನಾನು ಹೇಳಿದೆ, ದೇಶ ಒಗ್ಗೂಡಿಸ್ಬೇಕು, ಒಂದು ರಾಷ್ಟ್ರ, ಭಾರತ ಭವ್ಯ ಭಾರತ, ಈಗ ಅದು ನನ್ನ ಅಭಿಪ್ರಾಯ. ಅದಕ್ಕೆ ನಾವು ಬೇರೆ ರೀತಿಯಲ್ಲಿ ಅರ್ಥೈಸಿಕೊಳ್ಳೋದು ಪಕ್ಷದ ದೃಷ್ಟಿನಲ್ಲಿ ಒಳ್ಳೆಯದು ಅಲ್ಲ, ಅಥವಾ ಅದು ಪಕ್ಷದಕ್ಕೆ ಸಂಬಂಧನೂ.
ಸರ್, ಕುಮಾರಸ್ವಾಮಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್.
ಸರ್, ಈಗ ನಿಮ್ಮ ಜಿ
ಕುಮಾರಸ್ವಾಮಿ ಅವರು ಆ, ಬಿಹಾರದಲ್ಲಿ ಆದಂತೆ ರಾಜ್ಯ ಬೆಳವಣಿಗೆಗಳ ರೀತಿಯಲ್ಲಿ ರಾಜ್ಯದಲ್ಲಿ ಕೂಡ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು, ಯಾವಾಗ ಬೇಕಾದ್ರೂ ಆಗ್ಬೋದು. ಜೊತೆಗೆ ಸಿ ಎಂ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಅವರನ್ನೋ ಒಂದು ಭಾವನೆ ನಮಗೆ ಬರ್ತಾ ಇಲ್ಲ ಅಂತ ಮಾತನಾಡಿದ್ದಾರೆ.
ಅವ್ರು ಕಾಯ್ತಾ ಕೂತ್ಕೊಳ್ಳಿ, ಏನೇನಾಗುತ್ತೆ ಅಂತ ನೋಡಲಿ, ಅವರು ಕೂಡ ನೋಡಲಿ.
ಸರ್, ಈಗ ನಿಮ್ಮ ಜಿಲ್ಲೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇನ್ನು ಮುದ್ದಹನುಮೇಗೌಡ ಪಾರ್ಟಿ ಸೇರಿಲ್ಲ ಸರ್. ಕೆ ಎನ್ ರಾಜಣ್ಣನವರು ಅವರೇ ಅಭ್ಯರ್ಥಿ ಅಂತ ಹೇಳಿ ಅವ್ರಿಗೆ ಓಟ್ ಹಾಕಿ ಅನ್ನೋ ಥರದಲ್ಲಿ ಭಾಷಣ ಮಾಡ್ತಾ ಇದ್ದಾರೆ.
ಮಾಡಿದ್ರ
ತಿಮ್ಮೇಗೌಡ್ರು ಹಂಗೆ ಸರ್, ತುಮಕೂರ್ ಮೇಲೆ ಭಾರಿ
ಇಲ್ಲ, ನಾನು
ಏ
ಪ್ರೀತಿ ಅವ್ರಿಗೆ.
ಗಮನಿಸಿಲ್ಲ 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 ಮಿಸ್ ಆಗ್ಬಿಟ್ಟಿದೆ ಅದೆಲ್ಲ.
ಸುಮ್ನಿರ್ರಿ. ಹಾ ಸರ್. ಹಾ. ಅಲ್ಲ, ಅವ್ರಿಗೆ ಟಿಕೆಟಾ ಸರ್ ಹೇಗೆ?
ತೀರ್ಮಾನ ಮಾಡ್ತಾರೆ. ಟಿಕೆಟಿನ ವಿಷಯ ನಾನೇನು ಹೇಳೋಕ್ಕಾಗುತ್ತೆ? ನಾನು ಹೇಳಿದ್ನಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಅವ್ರು ಯಾರಿಗೆ ತೀರ್ಮಾನ ಮಾಡಿ ಅಭ್ಯರ್ಥಿಯನ್ನು ಕಳಿಸ್ಕೊಡ್ತಾರೋ ಅವ್ರಿಗೆ ಕೆಲಸ ಮಾಡ್ತೀವಿ, ಅವ್ರನ್ನ ಗೆಲ್ಸ್ಕೊಂಡ್ಬರ್ತೀವಿ.
ಬಟ್ ಶಿಫಾರಸು ಇರುತ್ತಲ್ಲ ಸರ್ ಜಿಲ್ಲಾ ಮಂತ್ರಿಗಳದ್ದು.
ಅದೆಲ್ಲ ಆಯಿತು, ನಮ್ಮ ಅಭಿಪ್ರಾಯಗಳನ್ನೆಲ್ಲ ಕೊಟ್ಟಾಗಿದೆ. ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ನಮ್ಮ ಅಬ್ಸರ್ವರ್ಸ್ ಯಾರು ಬಂದಿದ್ರು ಅವರಿಗೆಲ್ಲ ನಮ್ಮ ಅಭಿಪ್ರಾಯಗಳು ಹೇಳಿದ್ದೀವಿ. ಆ ಆಧಾರದ ಮೇಲೆ ಇವತ್ತು ಅವರು ಏನೋ ವಿಶ್ಲೇಷಣೆ ಮಾಡಿ ಕೊಡ್ತಾರೆ ticket.
Okay sir, thank you.